ಎಸ್ ಐ ಟಿ ಇರ್ಬೋದು ಕೆಲವೊಂದಷ್ಟು ಯಾವ ಯಾವ್ಯಾವ ರೀತಿ ನಡೀತಾ ಇದೆ ಅಂತಕ್ಕಂಥದ್ದನ್ನ ಬಹುಶಃ ಕಳೆದ ಒಂದೂವರೆ ಎರಡು ವರ್ಷದಿಂದ ಈ ರಾಜ್ಯ ಸರ್ಕಾರ ಆಡಳಿತಕ್ಕೆ ಬಂದಾಗಿಂದ ನಾವು ನೋಡ್ತಾ ಇದ್ದೇವೆ ಬಹುಶಃ ಹಿಂದೆಂದೂ ಕೂಡ ನಾವು ಈ ರೀತಿ ಕೆಲವೊಂದಷ್ಟು ಸಮಸ್ಯೆಗಳನ್ನ ಅವರ ಹತೋಟಿಗೆ ತಗೊಂಡು ಅವ್ರಿಗೆ ಬೇಕಾದಂತ ಅವ್ರ ಮೇಲೆ ಒತ್ತಡಗಳನ್ನ ಏರಿ ಕೆಲವೊಂದಷ್ಟು ಏನು ಪಾಪ ಸಂಸ್ಥೆಯ ಮುಖ್ಯಸ್ಥರಿಗೂ ಕೂಡ ಪಾಪ ಇವತ್ತು ಮಾತನಾಡಕ್ ಆಗದೆ ಇರತಕ್ಕಂತ ಒಂದು ವಾತಾವರಣ ಇವತ್ತು ಸೃಷ್ಟಿ ಮಾಡಿದ್ದಾರೆ ರಾಜ್ಯ ಸರ್ಕಾರ ಬಹುಶಃ ಇದು ಇನ್ನು ಕೂಡ ಇತ್ಯರ್ಥ ಆಗಬೇಕಾಗ್ತದೆ ಇದು ಲೋಕಾಯುಕ್ತಾಗಷ್ಟೇ ಸೀಮಿತವಾಗಿರ್ತಕ್ಕಂಥ ಒಂದು ತನಿಖೆ ಆಗ್ಕೂಡುದು ಈ ತನಿಖೆ ಪಾರದರ್ಶಕವಾಗಿ ಆಗಬೇಕು ಅಂತಕ್ಕಂಥದ್ದು ಇಡೀ ರಾಜ್ಯದ ಜನತೆಯ ಒಂದು ಬಯಕೆ ಯಾಕೆಂದ್ರೆ ಮೂಡಾದಲ್ಲಿ ಇವತ್ತು ಆಗಿರ್ತಕ್ಕಂಥ ಹಗರಣ ಇವತ್ತು ಬಹುಶಃ ಒಂದು ಪಾದಯಾತ್ರೆಯಲ್ಲಿ ಜನಗಳಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥ ಒಂದು ಕೆಲಸವನ್ನು ನಾವು ಮಾಡಿದ್ದು ಇದು ಯಾವುದೋ ಒಂದು ರಾಜಕೀಯದ ಒಂದು ದ್ವೇಷಕ್ಕೆ ಅಂತಕ್ಕಂಥದ್ದು ಯಾರು ಕೂಡ ಅನ್ಯತ ಭಾವಿಸಬಾರ್ದು ಇವತ್ತು ಮೂಡಾದಲ್ಲಿ ಆಗಿರ್ತಕ್ಕಂಥ ಏನೋ ಆ ಒಂದು ಸೈಟ್ ನಲ್ಲಿ ಒಂದು ಹಗರಣ ಆಯಿತು ಇವೆಲ್ಲವೂ ಕೂಡ ಇವತ್ತು ಸ್ವತಃ ಮುಖ್ಯಮಂತ್ರಿಗಳು ಮತ್ತೆ ಅವರ ಕುಟುಂಬ ನೇರವಾಗಿ ಶಾಮೀಲಾಗಿದ್ದಾರೆ ಅಂತಕ್ಕಂಥದ್ದು ಸಾಕಷ್ಟು ಆರ್ ಟಿ ಐ ಆಕ್ಟಿವಿಸ್ಟ್ಸು ಇವತ್ತು ನಮ್ಮ ಕಣ್ಮ್ ಮುಂದೆ ತೆರೆದಿಟ್ಟಂತ ಸಂದರ್ಭದಲ್ಲಿ ಇವತ್ತು ಮುಖ್ಯಮಂತ್ರಿಗಳು ಕ್ಲೀನ್ ಚಿಟ್ ಆಗಿ ವರ್ಕ್ ಬರ್ಲಿ ಅಂತಕ್ಕಂಥದ್ದು ನಾನು ಕೂಡ ಅಪೇಕ್ಷೆ ಪಡ್ತೀನಪ್ಪ